ಕಾಲೇಜು ಶಿಕ್ಷಣ ಇಲಾಖೆ ಕಮಿಷನರ್ ಅಂತ ಮಂಜುಶ್ರೀ ಮೇಡಮ್ಮು ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟ್ರು MC Sudhakar ಸರ್ಗೆ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋ ಏನಪ್ಪ ಅಂತಂದರೆ, ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ UGC ಅರ್ಹ ಅಭ್ಯರ್ಥಿಗಳನ್ನು ನೀವು ತಗೊಬೇಕು. ಯಾಕೆ ಅಂತಂದರೆ, ಸುಮಾರು 3 ವರ್ಷದಿಂದ ನೀವು ನಾನ್ UGC qualified ಅಂದರೆ ನೆಟ್ ಇರ್ಬೋದು, ಕೆಸೆಟ್ಟು, PhD holders ಏನಿದ್ದಾರೆ ಅವರಿಗೆ ಅನ್ಯಾಯ ಆಗ್ತಾ ಇದೆ. ನಾನ್ ಕ್ವಾಲಿಫೈಡ್ಗೆ ನೀವು ಅವ್ರನ್ನ ತಗೊಂಡು ಅತಿಥಿ ಉಪನ್ಯಾಸಕರನ್ನಾಗಿ ಮುಂದುವರ್ಸ್ಕೊಂಡ ಬರ್ತಾ ಇದ್ದೀರಾ. ಲಾಸ್ಟ್ 3 ವರ್ಷದಿಂದ ಇದೇ ರೀತಿ ಕಂಟಿನ್ಯೂಸ್ ಆಗ್ತಾ ಇದೆ. ಈ ವರ್ಷ ನಾವು ಇವಾಗ ಸುಮಾರು 80 ಜನ ಸ್ಟೂಡೆಂಟ್ಸ್ ನಮಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಇಂಪ್ಲೀಡ್ ಮಾಡ್ತಾ ಇದೀವಿ. ಅದೇ ಕೇಸ್ಗೆ 30ನೇ ತಾರೀಕಿದೆ. ಇನ್ನು ಯಾರೆಲ್ಲ ಸ್ಟೂಡೆಂಟ್ಸು, ಯಾರೆಲ್ಲ ಅಭ್ಯರ್ಥಿ ಕ್ವಾಲಿಫೈಡ್, UGC qualified ಇದ್ದೀರಾ, ಅಷ್ಟು ಜನ ನಮಗೆ ಅಪ್ಲಿಕೇಶನ್ಸ್ ಶೇರ್ ಮಾಡಿ, ನಾವು ಇಂಪ್ಲೀಡ್ ಆಗ್ತಾ ಇದೀವಿ. ಅದ್ರ ಜೊತೆ ಮಾನ್ಯ ಸರ್ಕಾರ ಮತ್ತೆ higher education minister MC Sudhakar sir ಹತ್ರ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಅರ್ಹ ಅಭ್ಯರ್ಥಿಗಳಿಗೆ ನೀವು ನ್ಯಾಯ ಕೊಡಿಸ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಾವು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗುತ್ತೆ. ಮತ್ತೆ ಈ ಸತಿ ಮಾತ್ರ ಯಾವುದೇ ಕಾರಣಕ್ಕೂ UGC ನಾನ್ ಕ್ವಾಲಿಫೈಡ್ ಅಭ್ಯರ್ಥಿಗಳನ್ನ ನೀವು ಕಂಟಿನ್ಯೂ ಮಾಡಂಗಿಲ್ಲ. ಯಾಕೆ ಅಂತಂದ್ರೆ, ಇಷ್ಟು ವರ್ಷ 3 ವರ್ಷದಿಂದ ಇದೇ ತರ ನೀವು ಕಂಟಿನ್ಯೂ ಮಾಡ್ಕೊಂತ ಹೋದ್ರೆ ಶಿಕ್ಷಣದ ಕೊರತೆ ಏನಾಗುತ್ತಪ್ಪ ಅಂತಂದ್ರೆ, ನೀವು ಯಾರು ಅರ್ಹ ಅಭ್ಯರ್ಥಿಗಳು UGC ಯಾರು ನೆಕ್ಸ್ಟ್ ಕೆಸೆಟ್ ಏನಕ್ಕೆ, ನೆಟ್ ಏನಕ್ಕೆ, PhD hold ಏನಕ್ಕೆ ಮಾಡಬೇಕು ಒಂದು ಅದಾದ್ರೆ, ಇನ್ನೊಂದೇನಪ್ಪ ಅಂತಂದ್ರೆ ಮಕ್ಳಿಗೆ ಪಾಠ ಹೇಳ್ಕೊಡ್ಬೇಕಾದ್ರೂ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಇರ್ಬೇಕಾಗುತ್ತೆ. ನೀವು ನಾನ್ ಕ್ವಾಲಿಫೈಡ್ ನ ನೀವು ತಗೊಂಬಂದು ಟೀಚರ್ ಆಗಿ ನೀವು ತಗೊಂಬಂದ್ರೆ ಮುಂದಿನ ಭವಿಷ್ಯ ಯಾವ ರೀತಿ ಇರಬೇಕು? ದಯವಿಟ್ಟು ಈ ಕೂಡಲೇ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆದಂತ MC Sudhakar sir ಇರ್ಬೋದು, ಕಾಲೇಜು ಶಿಕ್ಷಣ ಇಲಾಖೆ ಕಮಿಷನರ್ ಅಂತ ಮಂಜುಶ್ರೀ ಮೇಡಮ್ ಹತ್ರ ನಾನು ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಈ ಕೂಡಲೇ ಅರ್ಹ ಅಭ್ಯರ್ಥಿಗಳಿಗೆ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ನೀವು ಆಯ್ಕೆ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಕರ್ನಾಟಕದಾದ್ಯಂತ ನಾವು ಹೋರಾಟ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ.